ತುಳುಕೂಟ ಉಡುಪಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ತುಳು ಅಧ್ಯಯನ ಪೀಠ, ಮಿಲಾಗ್ರಿಸ್ ಕಾಲೇಜು ಕಲ್ಯಾಣಪುರ, ಜೈ ತುಳುನಾಡು ಉಡುಪಿ, ರೋಟರಿ ಕ್ಲಬ್ ಕಲ್ಯಾಣಪುರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ತುಳು ಮಿನದನ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಇದೇ ನವೆಂಬರ್ ಮೂವತ್ತರಂದು ಕಲ್ಯಾಣಪುರ ಮಿಲಾಗ್ರಿಸ್ ಕಾಲೇಜಿನಲ್ಲಿ ಆಯೋಜಿಸಲಾಗಿದೆ ಎಂದು ತುಳುಕೂಟದ ಅಧ್ಯಕ್ಷ ಬಿ ಜಯಕರ್ ಶೆಟ್ಟಿ ಇಂದ್ರಾಳಿ ತಿಳಿಸಿದ್ದಾರೆ. ಉಡುಪಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ತುಳುಕೂಟದ ಅಧ್ಯಕ್ಷ ಜಯಕರ್ ಶೆಟ್ಟಿ ಇಂದ್ರಾಳಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ವೈಯಕ್ತಿಕ ವಿಭಾಗದಲ್ಲಿ ಎಲ್ಯ ತುಳುಕತೆ ತುಳು ಲಿಪಿಟೆ ಬರೆಲೆ ಸೋಡಾಪಾಡ್, ತುಳು ಚಂಗುಡಿ ಬರೆಲೆ ಸೋಡಾಪಾಡ್ ಹಾಗೂ ಸಟಕ್ಕ ಪಾತೆಲೆ ಸ್ಪರ್ಧೆ ನಡೆಯಲಿದೆ. ಗುಂಪು ವಿಭಾಗದಲ್ಲಿ ಪೊಟ್ಟು ಭಾಸೆನ ಸಕ್ಕತೆರಿಲೆ, ಸೆಬಿ ಸವಾಲ್, ಮಾಜಿದು ಪೋಯಿನ ತುಳುವ ಗೊಬ್ಬುಲಿನ ತೂಪರಿಕೆ ಹಾಗೂ ಗುಂಪು ಪದ ಪಲ್ಲೆ ಸ್ಪರ್ಧೆ ನಡೆಯಲಿದೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಕನ್ನಡ ಬೊಕ್ಕ ಸಂಸ್ಕೃತಿ ಇಲಾಖೆ ಉಡುಪಿ ಜಿಲ್ಲೆ ಈ ಮಾತ ಸಂಸ್ಥೆದ ಆಶ್ರಯಡ್ ತುಳು ಮಿನದನ ಎರಡು ಸಾವಿರದ ಇರುವತ್ತ ನಾಲ್ಕು, ತುಳು ಸಂಭ್ರಮ ಎರಡು ಸಾವಿರದ ಇರುವತ್ತ ನಾಲ್ಕು ಈ ಒಂಜಿ ಕಾರ್ಯಕ್ರಮ ವಿಶೇಷವಾದ ತುಳು ಸಂಸ್ಕೃತಿನ ತುಳು ಆಚಾರ ವಿಚಾರವನ್ನು ಈ ಪ್ರತಿಬಿಂಬಿಸಿದ ಕಾರ್ಯಕ್ರಮ. ಮುಪ್ಪತ್ತ ವರ್ಷ ಇತಿಹಾಸ ವರ್ಷ ಇತಿಹಾಸ ಪುನಃ ಉಡುಪಿ ತುಳುಕೂಟ ಬೇತೆ ಬೇತೆ ಕಾರ್ಯಕ್ರಮ ನಿರಂತರವಾದ ಮತ್ತೊಂದುಂಟು. ಕರಿನ ಪದ್ರಾಡು ವರ್ಷಕ್ಕೂ ಪದ್ರಾಡು ಕಾರ್ಯಕ್ರಮ ಇಂಚಪ್ಪ ನಿರಂತರವಾದ ಮತ್ತೊಂದುಂಟು. ಆ ಕೋಡತ್ತು ಮುರಾಣಿ ತುಳು ಭಾವಗೀತೆ ಪಂಥ ಇರುವತ್ತ ಒಂಬತ್ತನೇ ವರ್ಷದ ತುಳು ಭಾವಗೀತೆ ಪಂಥ ಅಂದ್ರೆ ಎಲ್ಲ ಈ ಜನವರಿದ ಫಸ್ಟ್ ವೀಕ್ ಕೆಂತೂರು ದೊಡ್ಡನ ಶೆಟ್ಟರ್ ನಾಟಕ ನೆಂಪುದ ನಾಟಕ ಪಂಥ ಆಗಿರೋದು. ಅಂಚ ಮಧ್ಯರಂಗದ ರಂಗಿಪ್ಪು, ತುಳು ಕಾದಂಬರಿ ಪ್ರಶಸ್ತಿ ಇಪ್ಪು, ತುಳು ಮಿನದನ ಇಪ್ಪು, ಜೋಕಲೆಗಾದ ತುಳು ನಡಕೆಪ್ಪು, ಶಾಲೆ ಶಾಲೆಗೆ ತುಳು ಪಠ್ಯ ಕಲ್ಪನ ಕಾರ್ಯಕ್ರಮ ಇಪ್ಪು, ಆಟಿದ ಕಷಾಯದ ಬಗ್ಗೆ ಮಹತ್ವ ಇಪ್ಪು ಅಥವಾ ಆಟಿದ ಅಮಾವಾಸ್ಯದ ಬಗ್ಗೆ ತಿಳುವಳಿಕೆ ಇಪ್ಪು. ಅಂಚ ತುಳುನಾಡು ನಡಪುನಂಚಿನ ಬೇತೆ ಬೇತೆ ಪರ್ವ ಪಂಚಮಿದ ಬಗ್ಗೆ ಬೇತೆ ಬೇತೆ ಕಾರ್ಯಕ್ರಮದ ಬಗ್ಗೆ ತುಳು ಜನಗಳಿಗೆ ಒಂಜಿ ಮಾಹಿತಿ ಕೊರ್ಪಿನ ಜನ ಕಾರ್ಯಕ್ರಮ ಉಡುಪಿ ತುಳುಕೂಟ ನಿರಂತರವಾದ ಮತ್ತೊಂದುಂಟು.